ರಾಜುಗೌಡ್ರೆ, ಎಲ್ಲವೂ ಸರಿ ಇದ್ದಿದ್ರೆ ಬ್ಯಾಕ್ ಟು ಬ್ಯಾಕ್ ಈ ರೀತಿಯ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಅವಶ್ಯಕತೆ ಇರ್ತಿತ್ತ? ನಿಕೇತ್ ಅವ್ರು ಹೇಳೋ ಪ್ರಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಹೊಂದಾಣಿಕೆ ಅನ್ನೋದು ಅಷ್ಟು ಅಚ್ಚುಕಟ್ಟಾಗಿದ್ದಿದ್ರೆ ಈ ಮೀಟಿಂಗ್ ನ ಅವಶ್ಯಕತೆ ಏನಿತ್ತು?
ನೋಡಿ, ನಿಕೇತ್ ರಾಜ್ ಅವರು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ದಾರೆ. ಅವರು ಅವ್ರ ಪಕ್ಷದಲ್ಲಿ ಆಗಿರೋ ಉಳುಕುಗಳನ್ನ ಸಮರ್ಥಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ. ಅವರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದೇನ್ ತಪ್ಪೇನಿಲ್ಲ. ಈಗ ಅಂಗೈ ಉಣ್ಣು ಕನ್ನಡಿ ಬೇಕಂತ ಒಂದು ಗಾದೆ ಮಾತೇ ಇದೆ. ಆ ಪಕ್ಷದಲ್ಲಿ ನಡೀತಾ ಇರುವಂತ ವಿಚಾರಗಳನ್ನ ಮಾಧ್ಯಮಗಳು, ಅವ್ರು ಹೇಳಿದ್ರು ಇಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ ಅಂತ. ಮಾಧ್ಯಮಗಳಲ್ಲಿ ಯಾಕೆ ಚರ್ಚೆ ಆಗತ್ತೆ? ಈಗ ನೀವು ಕ್ಯಾಮ್ರಾ ಯಾಕೆ ಹಿಡಿತೀರಾ? ಒಬ್ಬ ವ್ಯಕ್ತಿ ಮುಂದೆ ಮೈಕ್ ಯಾಕೆ ಹಿಡಿತೀರಾ? ವಿಚಾರಗಳಿದ್ರೆ ಹಿಡಿತೀರಾ. ಈಗ ಬೆಂಕಿ ಇಲ್ದಲೆ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಒಳಗಡೆ ನಡೀತಾ ಇರುವಂತ ಬೇಗುದಿಗಳ ಚರ್ಚೆ ಅವ್ರ ಪಕ್ಷದವರೇ ಮಾಡ್ತಾ ಇದಾರೆ. ಕಟ್ಟ ಕಡೆಗೆ ಲಾಸ್ಟ್ ಅಲ್ಲಿ ಈಗ ಒಂದೂವರೆ ತಿಂಗಳ ಹಿಂದೆ ನಮ್ಮ ಸಿದ್ದರಾಮಯ್ಯನವ್ರ ಮಗ ಒಂದ್ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಮ್ಮ ತಂದೆಯವರು ರಾಜಕೀಯದ ಕಡೆಗಾಲದಲ್ಲಿದ್ದಾರೆ, ಅದಕ್ಕೆ ಉತ್ತರಾಧಿಕಾರಿನ ಆಯ್ಕೆ ಮಾಡೋ ವಿಚಾರದಲ್ಲಿ ನಾವು ಚಿಂತನೆ ನಡೆಸ್ತಾ ಇದ್ದೀವಿ, ಆ ಭಾಗಕ್ಕೆ ಇನ್ನೊಬ್ರು ಬರಬೇಕು, ಯಾರು ಬರಬೇಕು, ಸತೀಶ್ ಜಾರಕಿಹೊಳಿ ಅವರು ಬರಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಆ ಸ್ಟೇಟ್ಮೆಂಟ್ ಇಂದ ಕೌಂಟರ್ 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 ಬರ್ತಾನೆ ಹೋಯ್ತು. ಸೊ ನಮ್ಮ ಕುಣಿಗಲ್ ರಂಗನಾಥ್ ಅವರು ಅದಾದ್ಮೇಲೆ ಹೇಳಿದ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ. ಯಾರು ಹೋಗಿ ಮಾಧ್ಯಮದವರು ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವ್ ಯಾರು ಕೇಳಿಲ್ಲ. ಯಾಕೆಂದ್ರೆ ಅವರೇ ಹೇಳಿದ್ರು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂದ ಮೇಲೆ ಯಾರು ಪ್ರಶ್ನೆ ಕೇಳಕ್ ಹೋಗಲ್ಲ. ನೀವ್ ಹೋಗಿ ಮೈಕ್ ಹಿಡಿದ್ಬಿಟ್ಟು ನೆಕ್ಸ್ಟ್ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳಿಲ್ಲ. ಈಗ ಸಿದ್ದರಾಮಯ್ಯನವ್ರು ಇಳಿಸ್ತೀರಾ ಅಂತಾನೂ ಕೇಳಿಲ್ಲ, dk shivakumar ಅವ್ರನ್ನ ಕೂರಿಸ್ತೀರಾ ಅಂತಾನೂ ಕೇಳಿಲ್ಲ.
ಹಂಗೊಂದ್ ವೇಳೆ ಕೇಳಿದ್ರು ಕೂಡ ನಮ್ಗೆ ಉತ್ತರ ಕೊಡೋಲ್ಲ ಅನ್ನೋ ಸಿಂಪಲ್ ಸ್ಟ್ಯಾಂಡರ್ಡ್ ಉತ್ತರಗಳಿತ್ತು, ಬಟ್ ಅವ್ರು ಯಾರು ಉತ್ತರ ಕೊಡ್ಲಿಲ್ಲ.
ಕೇಳಿಲ್ಲ. ಅಂದ್ರೆ ಅಲ್ಲಲ್ಲ, ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಾಲ್ಗೆ ತುದಿನಲ್ಲಿ ಇರ್ತವೆ. ಈಗ ನಮ್ಗೆ ಯಾರಾನೂ ಒಬ್ರು ಟೆಂಪ್ಟ್ ಮಾಡಿದಾಗ ಮಾತಿಗೆ ಮಾತು ಬೆಳೆದೇ ಬೆಳಿತವೆ. ಸೊ ಅಲ್ಲಿ ಈಗ ವಿಚಾರನೇ ಇಲ್ಲ ಅಂದಾಗ ಯಾರು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾರೆ? ಸೊ ಇವ್ರ ಪಕ್ಷದ ಒಳಬೇಗುದಿಗಳು ಏನಾದ್ರೂ ಇಟ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಈಗ ಸ್ವಾಮೀಜಿ ಒಬ್ರು ಒಂದ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮ್ಮ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ಗೆ dk shivakumar ಅವರು ಬೇಕಾಗಿದ್ದಾರೆ ಅಂತ. ಮೇ ಬಿ ಅದು ಅವರ ವೈಯಕ್ತಿಕ ಆಲೋಚನೆಗಳು ಇರಬಹುದು. ಯಾಕಂದ್ರೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಈಗಿರುವಂತಹ ಈಗ ಜಾರಕಿಹೊಳಿ ಬ್ರದರ್ಸ್ ಅವರು ಇವರು ಎಲ್ಲ ಸೇರ್ಕೊಂಡು ಏನು ಡೆವಲಪ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ಪಾಪ ಅವರು ಅದನ್ನ ಕೇಳ್ಕೊಂಡಿರೋದ್ರಲ್ಲೇ ತಪ್ಪೇನಿಲ್ಲ. ಇಂಥ ಸಾವಿರಾರು ಪ್ರಶ್ನೆಗಳು ಬಂದಾಗ ಜನ ಹೋಗಿ ಮೈಕ್ ಹಿಡಿತಾರೆ. ಈಗ ನಿರ್ಮಲಾನಂದ ಸ್ವಾಮೀಜಿ ಅವ್ರ ಮುಂದೆ ಹೋಗಿ ಮಾಧ್ಯಮದವ್ರು ಮೈಕ್ ಹಿಡಿದ್ರು. ಅವ್ರು ಹೇಳಿದ್ರು ನೂರಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ಒಕ್ಕಲಿಗ ಜನಾಂಗದಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ. ಇನ್ನೊಂದು ವಿಚಾರ ಏನಂದ್ರೆ, ಕಾಂಗ್ರೆಸ್ನವರು ಸಾಂಪ್ರದಾಯಿಕವಾಗಿ ಬೆಳೆಸ್ಕೊಂಬಂದಂತ ವಿಚಾರ ಏನು, ಅವತ್ತಿನ ಕಾಲದಿಂದ ಯಾರು ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರೋ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂತ ಒಂದು ಪರಿಚಾರಕ್ಕೆ ಅವ್ರು ಒಳಪಟ್ಟಿದ್ರು. ಅದು ಅವ್ರು ಹೇಳ್ಕೊಳ್ಳೋ ನಮಗ್ ಗೊತ್ತಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದ್ರೆ ಇದು ಜನಗಳಲ್ಲಿ ಓಡಾಡ್ತಾ ಇರುವಂತ ವಿಚಾರ. ಆದ್ರಿಂದ ನಾನು ಇಲ್ಲಿ ಒಂದ್ಸತಿ ಚರ್ಚೆ ಮಾಡ್ಲಿಕ್ಕೆ, ಒಂದ್ ನಿಮಿಷ ಸರ್, ಚರ್ಚೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಅದು 23
2023ರಲ್ಲಿ ಎಲೆಕ್ಷನ್ ಆದಾಗ ನಮ್ಮ ಮೈಸೂರು ಭಾಗದಲ್ಲಿ dk shivakumar ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೋಡ್ರಪ್ಪ ಈ ಬಾರಿ ನನ್ಗೊಂದು ಅವಕಾಶ ಇದೆ, ನನಗೆ ಪೆನ್ನು ಪೇಪರ್ ಕೊಡಿ ಅಂತ ಹೇಳಿ ಒಕ್ಕಲಿಗರ ಜನಾಂಗದ ಹತ್ರ ಕೇಳ್ಕೊತಾರೆ. ಮಂಡ್ಯದಲ್ಲಿ ಮೇಜರ್ ಬಂದಂತ ಏನು ಶೇರ್ಸ್ 6, 7ರ ಪೈಕಿ 6 ಬಂತು. ಅವಾಗ ಏನಾಯ್ತು, ಅಲ್ಲಿ ಒಕ್ಕಲಿಗರು ಒಂದಷ್ಟು ಕನ್ಸಾಲಿಡೇಟ್ ಆಗಿದ್ದಾರೆ, ಮೈಸೂರು ಭಾಗದಲ್ಲೂ ಒಂದಷ್ಟು ಕನ್ಸಾಲಿಡೇಟ್ ಆಗಿ. ಆದ್ರೆ ಕೇಳೋದ್ರಲ್ಲೇನು ಅವ್ರದ್ದೇನ್ ತಪ್ಪಿಲ್ಲ. ಈಗ ಅವ್ರ ಜನಾಂಗಕ್ಕೆ ಬೇಕು ಅಂತ ಜನ ಕೇಳಿದಾರೆ, ಅದ್ರಲ್ಲಿ ಅವ್ರದ್ದೇನ್ ತಪ್ಪು?
ಸರಿ,
ನಾವು ಕೇಳೋದಷ್ಟೇ, ವಿರೋಧ ಪಕ್ಷವಾಗಿ ನೀವು ಯಾರನ್ನಾರು ಮುಖ್ಯಮಂತ್ರಿ ಮಾಡ್ಕೊಳ್ಳಿ ಸ್ವಾಮಿ, ಕಟ್ ಕಡೆಗೆ ನಿಕೇತ್ ರಾಜ್ ಮೌರ್ಯನಾರು ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ನಾವು ಕೇಳೋದು ಒಂದೇ ವಿಚಾರ, ಡೆವಲಪ್ಮೆಂಟ್. ನಾವು ವಿರೋಧ ಪಕ್ಷವಾಗಿ ಕೂತು
ನೀವ್ ಹಿಂಗ್ ಹೇಳೋದಕ್ಕೆ ಕೊಟ್ಟಿರೋ ಬೋರ್ಡ್ ಮೇಲೂ ಕಲ್ಲ ಹಾಕ್ಬೇಡಿ ಸರ್.
ಈಗ
I request ನಮ್ ಪ್ಯಾನಲ್ ಬಂದು
ಇಲ್ಲ ಇಲ್ಲ, ಪಾಪ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಹೇಳ್ತಾರೆ.
ಅಲ್ಲ ಪ್ರೀತಿ ಒಂದೇನ್ ಗೊತ್ತಾ, ನೀವೇನಾದ್ರೂ ಮಾಡ್ಕೊಳ್ಳಿ, ಅಲ್ಲ ನೀವೇನಾದ್ರೂ ಮಾಡ್ಕೊಳ್ಳಿ, ನಾವು ಕೇಳೋದಿಷ್ಟೇ, ಡೆವಲಪ್ಮೆಂಟ್ ಬಗ್ಗೆ ಗಮನ ಹರಿಸಿ. ನೀವು ಮೂರ್ ಮೂರ್ ದಿನಕ್ಕೂ ಮೀಟಿಂಗು, ಅಲ್ಲೆಲ್ಲೋ ಹೋಗ್ತೀರಿ, ನಿಮ್ಮ 11 ಜನ MLAಗಳು ಡೆಲ್ಲಿಗೆ ಓಡೋಗ್ ಕೂತ್ಕೋತಾರೆ, ಇನ್ನೆಲ್ಲೋ ಹೋಗಿ ಮೀಟಿಂಗ್ಗಳು ಕರೀತೀರಿ. ನಿಜವಾಗ್ಲೂ ರಾಜ್ಯದ ಜನತೆ ಸಮಸ್ಯೆಯಲ್ಲಿ ತತ್ತರಿಸ್ತಾ ಇದ್ದಾರೆ. ನೀವೇ ತೋರಿಸ್ತಾ ಇದ್ದೀರಿ, ಕಬ್ಬು ಬೆಳೆಗಾರರ ಸಮಸ್ಯೆ ಆಗಿದೆ, ಬೆಂಗಳೂರಿನ ಪಾಟೋಲ್ ಸಮಸ್ಯೆ, ರಸ್ತೆ ಗುಂಡಿ ಸಮಸ್ಯೆ, ಹೈಕೋರ್ಟ್ ಕೂಡ ಚಾಟಿ ಬೀಸಿದ್ರು ಪಾಪ ನಿಮ್ ಕೈಲಿ ಮಾಡಕ್ ಆಗ್ತಾ ಇಲ್ಲ. ಅಂದ್ರೆ ನೀವು ಅಧಿಕಾರದ ಹಿಂದೆ ಲಾಲಸೆಗೆ ಬಿದ್ದು ಓಡಾಡ್ತಾ ಇದ್ರೆ ವಿನಃ ಇಲ್ಲಿ ಜನಗಳ ಸಮಸ್ಯೆಗಳ ಗಮನ ಹರಿಸ್ತಾ ಇಲ್ಲ.
ಈ ಅಲ್ಲ, ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗಳು ಚಾಟಿ ಎಲ್ಲಾ ಸರ್ಕಾರಕ್ಕೂ ಬೀಸಿದೆ ಸರ್.
ಎಲ್ಲಾ ಸರ್ಕಾರಕ್ಕೂ ಬೀಸ್ತಾ
ಬಟ್ ಡೆಡ್ ಲೈನ್ ಕೊಟ್ಟಿದ್ರು dk shivakumar, ಹಾಗಾಗಿ ನಿರೀಕ್ಷೆ ಇತ್ತೇನೋ. ಎನಿವೆ
ನೋಡ್ರಿ. ಅಲ್ಲಲ್ಲ, ಇಂಥ ವಿಚಾರಗಳನ್ನ ಬಿಟ್ಬಿಟ್ಟು ನೀವು ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಜನ ನಿಮ್ಮೇಲೆ ಇಟ್ಟಂತ ಒಂದು ಪ್ರೀತಿ, ಅಭಿಮಾನ, ಕೊಟ್ಟಂತ 139 ಸೀಟ್ಗೆ ಬೆಲೆ ಏನು?
ಸರಿ ಸರಿ ಸರಿ
ಸ್ವಾಮೀಜಿಗಳಂತವ್ರ ಪಾಪ ಇವತ್ತು ರಿಕ್ವೆಸ್ಟ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ, ನಮ್ ಭಾಗ ಅಭಿವೃದ್ಧಿ ಮಾಡಿ, ನಮ್ ಭಾಗ ಅಭಿವೃದ್ಧಿ ಮಾಡಿ, ನಮ್ಗೊಂಚೂರು ಏನಾದ್ರು ಮಾಡಿ ಅಂದ್ರೆ ಸಿದ್ದರಾಮಯ್ಯನವ್ರು ಎಲ್ಲೋ ಒಂದ್ ಕಡೆ ಫೇಲ್ ಆಗ್ತಾ ಇದ್ದಾರೆ ಅನ್ನೋದನ್ನ ಎಲ್ಲೋ ಒಂದ್ ಕಡೆ ಸೂಕ್ಷ್ಮವಾಗಿ ಅವ್ರು ಅವಲೋಕಿಸ್ಬಿಟ್ಟಿದ್ದಾರೆ.
ಸರಿ ಸರಿ ರವೀಂದ್ರ ರೇಷ್ಮೆ ಸರ್,
ಹಾಗಾಗಿ ಏನಾದ್ರೂ ಮಾಡಿ, ನೀವ್ ಯಾರಾನು ಸಿಎಂ ಆಗಿ, ನಾನು ಈಗ ಆಲ್ರೆಡಿ ಹೇಳಿದೀನಿ, ಯಾರಾನು ಸಿಎಂ ಆಗಿ ನಮ್ಗೆ ಅಭಿವೃದ್ಧಿ ಮಾಡಿ, ಅದ್ರ ಜೊತೆಗೆ ಹಗರಣಗಳಿಲ್ದಂಗೆ ಸರ್ಕಾರ ಕೊಡಿ. ನಾವು 5 ವರ್ಷ ಜನ ಕೊಟ್ಟಿದ್ದಾರೆ, ನಾವು ಡಿಸ್ಟರ್ಬೇ ಮಾಡಲ್ಲ ನಿಮಗೆ, 5 ವರ್ಷ ಮಾಡಿ, ನಾವು ವಿರೋಧ ಪಕ್ಷವಾಗಿ ಏನ್ ಮಾಡ್ಬೇಕ ನಾವು ಮಾಡ್ತೀವಿ.
ಸರಿ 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 ರವೀಂದ್ರ ರೇಷ್ಮೆ ಸರ್, ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಮಾಡಿಸ್ತಾ ಇರೋದೇನೆ ಒಬ್ಬರ ಕಂಡ್ರೆ ಒಬ್ರಿಗಾಗೋಲ್ಲ ಅನ್ನೋ ಮೆಸೇಜ್ ಸ್ಟ್ರಾಂಗ್ ಆಗಿ ಪಾಸ್ ಆಗ್ತಿರೋ ಸಂದರ್ಭದಲ್ಲಿ ಹಂಗಿಲ್ಲ, they still are gentleman. ಒಬ್ರ ಮುಖ ಒಬ್ರು ನೋಡೋದಲ್ಲ, ಪಕ್ಕದಲ್ಲಿ ಕುತ್ಕೊಂಡು ತಿಂಡಿನೂ ತಿಂದು ಎಲ್ಲಾ ವಿಚಾರವನ್ನ ಬ್ರೇಕ್ಫಾಸ್ಟ್ ಟೇಬಲ್ ನಲ್ಲೇ ಸಾರ್ಟ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ಹೈಕಮಾಂಡ್ ಮಾಡ್ದಂತ ಕಾಣ್ತಾ ಇದೆ. ಬಟ್ ಇದು ಯಶಸ್ವಿ ಆಗ್ತಾ ಇದೆಯಾ? ಯಾವ ಸಂದೇಶ ಈ ತಿಂಡಿ ಟೇಬಲ್ ನಿಂದ ಆಚೆ ಬರಬೇಕು ಅದೇ ರೀತಿಯಲ್ಲಿ ಸಂದೇಶ ಬರ್ತಿದ್ಯಾ ಆಚೆ ಅಂತ
ಶನಿವಾರ ಬೆಳಗ್ಗಿನ ಉಪಹಾರದ ಸಭೆ ಅದು.
ರಾಜುಗೌಡ್ರೆ, ಎಲ್ಲವೂ ಸರಿ ಇದ್ದಿದ್ರೆ ಬ್ಯಾಕ್ ಟು ಬ್ಯಾಕ್ ಈ ರೀತಿಯ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಅವಶ್ಯಕತೆ ಇರ್ತಿತ್ತ? ನಿಕೇತ್ ಅವ್ರು ಹೇಳೋ ಪ್ರಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಹೊಂದಾಣಿಕೆ ಅನ್ನೋದು ಅಷ್ಟು ಅಚ್ಚುಕಟ್ಟಾಗಿದ್ದಿದ್ರೆ ಈ ಮೀಟಿಂಗ್ ನ ಅವಶ್ಯಕತೆ ಏನಿತ್ತು?
ನೋಡಿ, ನಿಕೇತ್ ರಾಜ್ ಅವರು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ದಾರೆ. ಅವರು ಅವ್ರ ಪಕ್ಷದಲ್ಲಿ ಆಗಿರೋ ಉಳುಕುಗಳನ್ನ ಸಮರ್ಥಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ. ಅವ್ರು ಆ ಪ್ರಯತ್ನ ಮಾಡ್ತಾ ಇದಾರೆ, ಅದೇನ್ ತಪ್ಪೇನಿಲ್ಲ. ಈಗ ಅಂಗೈ ಉಣ್ಣು ಕನ್ನಡಿ ಬೇಕಂತ ಒಂದು ಗಾದೆ ಮಾತೇ ಇದೆ. ಆ ಪಕ್ಷದಲ್ಲಿ ನಡೀತಾ ಇರುವಂತ ವಿಚಾರಗಳನ್ನ ಮಾಧ್ಯಮಗಳು, ಅವ್ರು ಹೇಳಿದ್ರು ಇಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ ಅಂತ. ಮಾಧ್ಯಮಗಳಲ್ಲಿ ಯಾಕೆ ಚರ್ಚೆ ಆಗತ್ತೆ?
ಈಗ ನೀವು ಕ್ಯಾಮ್ರಾ ಯಾಕೆ ಹಿಡಿತೀರಾ? ಒಬ್ಬ ವ್ಯಕ್ತಿ ಮುಂದೆ ಮೈಕ್ ಯಾಕೆ ಹಿಡಿತೀರಾ? ವಿಚಾರಗಳಿದ್ದೇ ಹಿಡಿತೀರಾ. ಈಗ ಬೆಂಕಿ ಇಲ್ದಲೆ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಒಳಗಡೆ ನಡೀತಾ ಇರುವಂತ ಬೇಗುದಿಗಳ ಚರ್ಚೆ ಅವ್ರ ಪಕ್ಷದವರೇ ಮಾಡ್ತಾ ಇದಾರೆ. ಕಟ್ಟ ಕಡೆಗೆ ಲಾಸ್ಟ್ ಅಲ್ಲಿ ಈಗ ಒಂದೂವರೆ ತಿಂಗಳ ಹಿಂದೆ ನಮ್ಮ ಸಿದ್ದರಾಮಯ್ಯನವ್ರ ಮಗ ಒಂದ್ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಮ್ಮ ತಂದೆಯವರು ರಾಜಕೀಯದ ಕಡೆಗಾಲದಲ್ಲಿದ್ದಾರೆ, ಅದಕ್ಕೆ ಉತ್ತರಾಧಿಕಾರಿನ ಆಯ್ಕೆ ಮಾಡೋ ವಿಚಾರದಲ್ಲಿ ನಾವು ಚಿಂತನೆ ನಡೆಸ್ತಾ ಇದ್ದೀವಿ, ಆ ಭಾಗಕ್ಕೆ ಇನ್ನೊಬ್ರು ಬರಬೇಕು, ಯಾರು ಬರಬೇಕು, ಸತೀಶ್ ಜಾರಕಿಹೊಳಿ ಅವರು ಬರಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಆ ಸ್ಟೇಟ್ಮೆಂಟ್ ಇಂದ ಕೌಂಟರ್ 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 ಬರ್ತಾನೆ ಹೋಯ್ತು. ಸೊ ನಮ್ಮ ಕುಣಿಗಲ್ ರಂಗನಾಥ್ ಅವರು ಅದಾದ್ಮೇಲೆ ಹೇಳಿದ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ. ಯಾರು ಹೋಗಿ ಮಾಧ್ಯಮದವರು ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವ್ ಯಾರು ಕೇಳಿಲ್ಲ. ಯಾಕೆಂದ್ರೆ ಅವರೇ ಹೇಳಿದ್ರು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂದ ಮೇಲೆ ಯಾರು ಪ್ರಶ್ನೆ ಕೇಳಕ್ ಹೋಗಲ್ಲ. ನೀವ್ ಹೋಗಿ ಮೈಕ್ ಹಿಡಿದ್ಬಿಟ್ಟು ನೆಕ್ಸ್ಟ್ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳಿಲ್ಲ. ಈಗ ಸಿದ್ದರಾಮಯ್ಯನವ್ರು ಇಳಿಸ್ತೀರಾ ಅಂತಾನೂ ಕೇಳಿಲ್ಲ, dk shivakumar ಅವ್ರನ್ನ ಕೂರಿಸ್ತೀರಾ ಅಂತಾನೂ ಕೇಳಿಲ್ಲ.
ಹಂಗೊಂದ್ ವೇಳೆ ಕೇಳಿದ್ರು ಕೂಡ ನಮ್ಗೆ ಉತ್ತರ ಕೊಡಲ್ಲ ಅನ್ನೋ ಸಿಂಪಲ್ ಸ್ಟ್ಯಾಂಡರ್ಡ್ ಉತ್ತರಗಳಿತ್ತು, ಬಟ್ ಅವ್ರು ಯಾರು ಉತ್ತರ ಕೊಡ್ಲಿಲ್ಲ.
ಕೇಳಿಲ್ಲ. ಅಂದ್ರೆ ಅಲ್ಲಲ್ಲ, ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಾಲ್ಗೆ ತುದಿನಲ್ಲಿ ಇರ್ತವೆ. ಈಗ ನಮ್ಗೆ ಯಾರಾನೂ ಒಬ್ರು ಟೆಂಪ್ಟ್ ಮಾಡಿದಾಗ ಮಾತಿಗೆ ಮಾತು ಬೆಳೆದೇ ಬೆಳಿತವೆ. ಸೊ ಅಲ್ಲಿ ಈಗ ವಿಚಾರನೇ ಇಲ್ಲ ಅಂದಾಗ ಯಾರು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾರೆ? ಸೊ ಇವ್ರ ಪಕ್ಷದ ಒಳಬೇಗುದಿಗಳು ಏನಾದ್ರೂ ಇಟ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಈಗ ಸ್ವಾಮೀಜಿ ಒಬ್ರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮ್ಮ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ಗೆ dk shivakumar ಅವರು ಬೇಕಾಗಿದ್ದಾರೆ ಅಂತ. ಮೇ ಬಿ ಅದು ಅವರ ವೈಯಕ್ತಿಕ ಆಲೋಚನೆಗಳು ಇರಬಹುದು. ಯಾಕಂದ್ರೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಈಗಿರುವಂತಹ ಈಗ ಜಾರಕಿಹೊಳಿ ಬ್ರದರ್ಸ್ ಅವರು ಇವರು ಎಲ್ಲ ಸೇರ್ಕೊಂಡು ಏನು ಡೆವಲಪ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ಪಾಪ ಅವರು ಅದನ್ನ ಕೇಳ್ಕೊಂಡಿರೋದ್ರಲ್ಲೇ ತಪ್ಪೇನಿಲ್ಲ. ಇಂಥ ಸಾವಿರಾರು ಪ್ರಶ್ನೆಗಳು ಬಂದಾಗ ಜನ ಹೋಗಿ ಮೈಕ್ ಹಿಡಿತಾರೆ. ಈಗ ನಿರ್ಮಲಾನಂದ ಸ್ವಾಮೀಜಿ ಅವ್ರ ಮುಂದೆ ಹೋಗಿ ಮಾಧ್ಯಮದವ್ರು ಮೈಕ್ ಹಿಡಿದ್ರು. ಅವ್ರು ಹೇಳಿದ್ರು ನೂರಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ಒಕ್ಕಲಿಗ ಜನಾಂಗಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ. ಇನ್ನೊಂದು ವಿಚಾರ ಏನಂದ್ರೆ, ಕಾಂಗ್ರೆಸ್ನವರು ಸಾಂಪ್ರದಾಯಿಕವಾಗಿ ಬೆಳೆಸ್ಕೊಂಬಂದಂತ ವಿಚಾರ ಏನು, ಅವತ್ತಿನ ಕಾಲದಿಂದ ಯಾರು ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರೋ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂತ ಒಂದು ಪರಿಚಾರಕ್ಕೆ ಅವ್ರು ಒಳಪಟ್ಟಿದ್ರು. ಅದು ಅವ್ರು ಹೇಳ್ಕೊಳ್ಳೋ ನಮಗ್ ಗೊತ್ತಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದ್ರೆ ಇದು ಜನಗಳಲ್ಲಿ ಓಡಾಡ್ತಾ ಇರುವಂತ ವಿಚಾರ. ಆದ್ರಿಂದ ನಾನು ಇಲ್ಲಿ ಒಂದ್ಸತಿ ಚರ್ಚೆ ಮಾಡ್ಲಿಕ್ಕೆ, ಒಂದ್ ನಿಮಿಷ ಸರ್, ಚರ್ಚೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಅದು 23.
2023ರಲ್ಲಿ ಎಲೆಕ್ಷನ್ ಆದಾಗ ನಮ್ಮ ಮೈಸೂರು ಭಾಗದಲ್ಲಿ dk shivakumar ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೋಡ್ರಪ್ಪ ಈ ಬಾರಿ ನನ್ಗೊಂದು ಅವಕಾಶ ಇದೆ, ನನಗೆ ಪೆನ್ನು ಪೇಪರ್ ಕೊಡಿ ಅಂತ ಹೇಳಿ ಒಕ್ಕಲಿಗರ ಜನಾಂಗದ ಹತ್ರ ಕೇಳ್ಕೊತಾರೆ. ಮಂಡ್ಯದಲ್ಲಿ ಮೇಜರ್ ಬಂದಂತ ಏನು ಶೇರ್ಸ್ 6, 7ರ ಪೈಕಿ 6 ಬಂತು. ಅವಾಗ ಏನಾಯ್ತು, ಅಲ್ಲಿ ಒಕ್ಕಲಿಗರು ಒಂದಷ್ಟು ಕನ್ಸಾಲಿಡೇಟ್ ಆಗಿದ್ದಾರೆ, ಮೈಸೂರು ಭಾಗದಲ್ಲೂ ಒಂದಷ್ಟು ಕನ್ಸಾಲಿಡೇಟ್ ಆಗಿ. ಆದ್ರೆ ಕೇಳೋದ್ರಲ್ಲೇನು ಅವ್ರದೇನ್ ತಪ್ಪಿಲ್ಲ. ಈಗ ಅವ್ರ ಜನಾಂಗಕ್ಕೆ ಬೇಕು ಅಂತ ಜನ ಕೇಳಿದಾರೆ, ಅದ್ರಲ್ಲಿ ಅವ್ರದೇನ್ ತಪ್ಪು?
ಸರಿ,
ನಾವು ಕೇಳೋದಷ್ಟೇ, ವಿರೋಧ ಪಕ್ಷವಾಗಿ ನೀವು ಯಾರನ್ನಾರು ಮುಖ್ಯಮಂತ್ರಿ ಮಾಡ್ಕೊಳ್ಳಿ ಸ್ವಾಮಿ, ಕಟ್ ಕಡೆಗೆ ನಿಕೇತ್ ರಾಜ್ ಮೌರ್ಯನ್ನಾರು ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ನಾವು ಕೇಳೋದು ಒಂದೇ ವಿಚಾರ, ಡೆವಲಪ್ಮೆಂಟ್. ನಾವು ವಿರೋಧ ಪಕ್ಷವಾಗಿ ಕೂತು
ನೀವ್ ಹಿಂಗ್ ಹೇಳಿದ್ರೆ ಕೊಟ್ಟಿರೋ ಬೋರ್ಡ್ ಮೇಲೂ ಕಲ್ಲು ಹಾಕ್ಬೇಡಿ ಸರ್.
ಈಗ
I request ನಮ್ ಪ್ಯಾನಲ್
ಇಲ್ಲ ಇಲ್ಲ,
ಪಾಪ ಅವ್ರ ಮೇಲೆ ಪ್ರೀತಿ ಇಟ್ಕೊಂಡು ಹೇಳ್ತಾರೆ.
ಬಂದು
ಅಲ್ಲ, ಪ್ರೀತಿ ಒಂದೇನ್ ಗೊತ್ತಾ, ನೀವೇನಾದ್ರೂ ಮಾಡ್ಕೊಳ್ಳಿ, ಅಲ್ಲ ನೀವೇನಾದ್ರೂ ಮಾಡ್ಕೊಳ್ಳಿ, ನಾವು ಕೇಳೋದಿಷ್ಟೇ, ಡೆವಲಪ್ಮೆಂಟ್ ಬಗ್ಗೆ ಗಮನ ಹರಿಸಿ. ನೀವು ಮೂರ್ ಮೂರ್ ದಿನಕ್ಕೂ ಮೀಟಿಂಗು, ಅಲ್ಲೆಲ್ಲೋ ಹೋಗ್ತೀರಿ, ನಿಮ್ಮ 11 ಜನ MLAಗಳು ಡೆಲ್ಲಿಗೆ ಓಡೋಗ್ ಕೂತ್ಕೋತಾರೆ, ಇನ್ನೆಲ್ಲೋ ಹೋಗಿ ಮೀಟಿಂಗ್ಗಳು ಕರೀತೀರಿ. ನಿಜವಾಗ್ಲೂ ರಾಜ್ಯದ ಜನತೆ ಸಮಸ್ಯೆಯಲ್ಲಿ ತತ್ತರಿಸ್ತಾ ಇದ್ದಾರೆ. ನೀವೇ ತೋರಿಸ್ತಾ ಇದ್ದೀರಿ, ಕಬ್ಬು ಬೆಳೆಗಾರರ ಸಮಸ್ಯೆ ಆಗಿದೆ, ಬೆಂಗಳೂರಿನ ಪಾಟ್ಹೋಲ್ ಸಮಸ್ಯೆ, ರಸ್ತೆ ಗುಂಡಿ ಸಮಸ್ಯೆ, ಹೈಕೋರ್ಟ್ ಕೂಡ ಚಾಟಿ ಬೀಸಿದ್ರು ಪಾಪ ನಿಮ್ ಕೈಲಿ ಮಾಡಕ್ ಆಗ್ತಾ ಇಲ್ಲ. ಅಂದ್ರೆ ನೀವು ಅಧಿಕಾರದ ಹಿಂದೆ ಲಾಲಸೆಗೆ ಬಿದ್ದು ಓಡಾಡ್ತಾ ಇದ್ರೆ ವಿನಃ ಇಲ್ಲಿ ಜನಗಳ ಸಮಸ್ಯೆಗಳ ಗಮನ ಹರಿಸ್ತಾ ಇಲ್ಲ.
ಈ ಅಲ್ಲ, ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗಳು ಚಾಟಿ ಎಲ್ಲಾ ಸರ್ಕಾರಕ್ಕೂ ಬೀಸಿದೆ ಸರ್.
ಎಲ್ಲಾ ಸರ್ಕಾರಕ್ಕೂ ಬೀಸ್ತಾ
ಬಟ್ ಡೆಡ್ ಲೈನ್ ಕೊಟ್ಟಿದ್ರು dk shivakumar, ಹಾಗಾಗಿ ನಿರೀಕ್ಷೆ ಇತ್ತೇನೋ. ಎನಿವೆ
ನೋಡ್ರಿ. ಅಲ್ಲಲ್ಲ, ಇಂಥ ವಿಚಾರಗಳನ್ನ ಬಿಟ್ಬಿಟ್ಟು ನೀವು ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಜನ ನಿಮ್ಮೇಲೆ ಇಟ್ಟಂತ ಒಂದು ಪ್ರೀತಿ, ಅಭಿಮಾನ, ಕೊಟ್ಟಂತ 139 ಸೀಟ್ಗೆ ಬೆಲೆ ಏನು?
ಸರಿ ಸರಿ ಸರಿ
ಸ್ವಾಮೀಜಿಗಳಂತವ್ರ ಪಾಪ ಇವತ್ತು ರಿಕ್ವೆಸ್ಟ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ, ನಮ್ ಭಾಗ ಅಭಿವೃದ್ಧಿ ಮಾಡಿ, ನಮ್ ಭಾಗ ಅಭಿವೃದ್ಧಿ ಮಾಡಿ, ನಮ್ಗೊಂಚೂರು ಏನಾದ್ರು ಮಾಡಿ ಅಂದ್ರೆ ಸಿದ್ದರಾಮಯ್ಯನವ್ರು ಎಲ್ಲೋ ಒಂದ್ ಕಡೆ ಫೇಲ್ ಆಗ್ತಾ ಇದ್ದಾರೆ ಅನ್ನೋದನ್ನ ಎಲ್ಲೋ ಒಂದ್ ಕಡೆ ಸೂಕ್ಷ್ಮವಾಗಿ ಅವ್ರು ಅವಲೋಕಿಸ್ಬಿಟ್ಟಿದ್ದಾರೆ.
ಸರಿ ಸರಿ ರವೀಂದ್ರ ರೇಷ್ಮೆ ಸರ್,
ಹಾಗಾಗಿ ಏನಾದ್ರೂ ಮಾಡಿ, ನೀವು ಯಾರಾನು ಸಿಎಂ ಆಗಿ, ನಾನು ಈಗ ಆಲ್ರೆಡಿ ಹೇಳಿದೀನಿ, ಯಾರಾನು ಸಿಎಂ ಆಗಿ ನಮ್ಗೆ ಅಭಿವೃದ್ಧಿ ಮಾಡಿ, ಅದ್ರ ಜೊತೆಗೆ ಹಗರಣಗಳಿಲ್ದಂಗೆ ಸರ್ಕಾರ ಕೊಡಿ. ನಾವು 5 ವರ್ಷ ಜನ ಕೊಟ್ಟಿದ್ದಾರೆ, ನಾವು ಡಿಸ್ಟರ್ಬೇ ಮಾಡಲ್ಲ ನಿಮಗೆ.
ಸರಿ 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 ರವೀಂದ್ರ ರೇಷ್ಮೆ ಸರ್, ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಮಾಡಿಸ್ತಾ ಇರೋದೇನೆ ಒಬ್ಬರು ಕಂಡ್ರೆ ಒಬ್ರಿಗಾಗೋಲ್ಲ ಅನ್ನೋ ಮೆಸೇಜ್ ಸ್ಟ್ರಾಂಗ್ ಆಗಿ ಪಾಸ್ ಆಗ್ತಿರೋ ಸಂದರ್ಭದಲ್ಲಿ ಹಂಗಿಲ್ಲ, they still are gentleman, ಒಬ್ರು ಮುಖ ಒಬ್ರು ನೋಡೋದಲ್ಲ, ಪಕ್ಕದಲ್ಲಿ ಕುತ್ಕೊಂಡು ತಿಂಡಿನೂ ತಿಂದು ಎಲ್ಲಾ ವಿಚಾರವನ್ನ ಬ್ರೇಕ್ಫಾಸ್ಟ್ ಟೇಬಲ್ ನಲ್ಲೇ ಸಾರ್ಟ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ಹೈಕಮಾಂಡ್ ಮಾಡ್ದಂತ ಕಾಣ್ತಾ ಇದೆ.
5 ವರ್ಷ ಮಾಡಿ, ನಾವು ವಿರೋಧ ಪಕ್ಷವಾಗಿ ಏನ್ ಮಾಡ್ಬೇಕ ನಾವು ಮಾಡ್ತೀವಿ.
ಬಟ್ ಇದು ಯಶಸ್ವಿ ಆಗ್ತಾ ಇದೆಯಾ? ಯಾವ ಸಂದೇಶ ಈ ತಿಂಡಿ ಟೇಬಲ್ ನಿಂದ ಆಚೆ ಬರಬೇಕು ಅದೇ ರೀತಿಯಲ್ಲಿ ಸಂದೇಶ ಬರ್ತಿದ್ಯಾ ಆಚೆ ಅಂತ?
ಶನಿವಾರ ಬೆಳಗ್ಗಿನ ಉಪಹಾರದ ಸಭೆ ಅದು ರಾವ್.